ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
Praise Lord. ದೇವರ ಮಹಾಪರಿಶುದ್ಧ ಮಹಿಮೆಯುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಸಾತಿ ಈ ಬೆಳಗ್ಗಿನ ಸಮಯದಲ್ಲಿ ಪ್ರೀತಿಯಾದ ದೇವರ ಮಕ್ಕಳೇ, ನಮ್ಮ ಅನುನಿತ್ಯದ ಕಾರ್ಯಕ್ರಮಗಳು, ಕೆಲಸಗಳು ಪ್ರಾರಂಭವಾಗುವುದಕ್ಕಿಂತ ಮುಂಚೆ ದೇವರ ವಾಕ್ಯವನ್ನು ಕೇಳುವಂಥದ್ದು ಎಷ್ಟೋ ಆಶೀರ್ವಾದಕರ, ಎಷ್ಟೋ ಭಾಗ್ಯಕರವಾದದ್ದು. ಯಾಕಂದರೆ ದೇವರ ವಾಕ್ಯವು ನಮಗೆ ಚೈತನ್ಯಗೊಳಿಸುವಂಥದ್ದಾಗಿರ್ತದೆ. ದೇವರ ವಾಕ್ಯವು ನಮಗೆ ಅದ್ಭುತವಾದ ಜ್ಞಾನವನ್ನು ಕೊಡುವಂಥದ್ದಾಗಿರ್ತದೆ. ಸೊ ಆದ್ದರಿಂದ ನೀವು ಹಾಸಿಗೆಯಿಂದ ಎದ್ದೊಳ್ತಿರುವಾಗಲೇ ಮತ್ತು ದೇವರ ವಾಕ್ಯವು ನಿಮ್ಮನ್ನು ದರ್ಶಿಸುವಂಥದ್ದು, ಅಂದರೆ ದೇವರೇ ನಿಮ್ಮನ್ನು ದರ್ಶಿಸಿ ನಿಮ್ಮನ್ನು ಬಲಪಡಿಸುವಂಥದ್ದಾಗಿದೆ. ಸೊ ಈ ಕಾರ್ಯಕ್ರಮಕ್ಕೆ ನಮ್ಮ ನಮ್ಮ ನಿಮ್ಮನ್ನೆಲ್ಲರನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಸ್ವಾಗತಿಸ್ತೇನೆ. ಈ ದಿನ ನಿಮ್ಮ ಮುಂದೆ ಇದ್ದೇವೆ. ನಾನು ಪಾಸ್ಟರ್ ಪಾಲ್ ಪ್ರವೀಣ್ ಮತ್ತು ನನ್ನ ಮಿಸಸ್ ಸಿಸ್ಟರ್ ಸುನಂದ. ಇವತ್ತು ಈಗ ಸಿಸ್ಟರ್ ಸುನಂದ ಅವರು ನಿಮ್ಮ ಮಧ್ಯದಲ್ಲಿ ದೇವರ ವಾಕ್ಯವನ್ನು ಹಂಚಿಕೊಳ್ಳುವರಾಗಿರ್ತಾರೆ.
Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರೀತಿಯ ವಂದನೆಗಳನ್ನು ನಾನು ತಿಳಿಯಪಡಿಸ್ತೇನೆ. ಕರ್ತನು ಒಳ್ಳೆಯವನಾಗಿದ್ದಾನೆ. ಹಲಲೂಯ. ಈ ಬೆಳಗ್ಗಿನ ಸಮಯದಲ್ಲಿ ಈಗಾಗಲೇ ಪಾಸ್ಟರ್ ಹೇಳ್ತಾರೆ, ನಾವು ಹಾಸಿಗೆಯಿಂದ ಎದ್ದೇಳುವಾಗಲೇ ದೇವರ ವಾಕ್ಯವು ನಮ್ಮ ಬಳಿಗೆ ಬರುವಂಥದ್ದಾಗಿದೆ. ವಾಕ್ಯ ಬರ್ತಾ ಇದೆ ಅಂದರೆ ದೇವರೇ ಬಂದಿರುವಂಥ ಆತನಾಗಿದ್ದಾನೆ. ಹಲಲೂಯ. ಈ ವಾಕ್ಯವು ನಮ್ಮ ಜೀವಿತವನ್ನು ಉನ್ನತಪಡಿಸುವಂಥದ್ದಾಗಿರ್ತೈತೆ.
ಆಮೇನ್.
ಈ ವಾಕ್ಯವನ್ನು ನಾವು ಯಾವಾಗಾದರೆ ದೇವರ ವಾಕ್ಯವನ್ನು ನಾವು ನಂಬುತ್ತೇವೋ, ಸ್ವೀಕರಿಸ್ತೇವೋ, ಅದು ನಮ್ಮ ಹೃದಯದಲ್ಲಿ ನಾವು ಇಟ್ಟುಕೊಳ್ಳುವಂಥವರಾಗಿರ್ತೇವೋ, ಆ ವಾಕ್ಯವೇ ನಮ್ಮ ಜೀವನದಲ್ಲಿ ನಾವು ಏನು ಆಗಬೇಕೋ ಅದಕ್ಕಿಂತ ಹೆಚ್ಚಾಗಿ ನಾವು ಆಗುವ ಹಾಗೆ ಕಾರ್ಯ ಮಾಡುವಂಥದ್ದಾಗಿರ್ತೈತೆ. ಹಲಲೂಯ. ಆದ್ದರಿಂದ ದೇವರ ವಾಕ್ಯವನ್ನು ನಾವು ಶ್ರದ್ಧೆಯಿಂದ ಕೇಳೋಣ, ಸ್ವೀಕರಿಸೋಣ, ನಂಬೋಣ, ನಮ್ಮ ಹೃದಯದಲ್ಲಿ ಭದ್ರವಾಗಿ ಇಟ್ಟುಕೊಳ್ಳೋಣ. ಆ ವಾಕ್ಯ ನೂರರಷ್ಟು ನಮ್ಮ ನಮ್ಮನ್ನು ಫಲಿಸುವಂತೆ ಮಾಡುವಂಥದ್ದಾಗಿರ್ತದೆ. ಹಲಲೂಯ. ಈಗ ನಾವೊಂದು ದೇವರ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ನಾವೆಲ್ಲರೂ ನಮ್ಮ ಸತ್ಯವೇದವನ್ನು ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ಎಂಟನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನವನ್ನು ನಾನು ನಿಮಗೋಸ್ಕರ ಓದುತ್ತೇನೆ. ಇಲ್ಲಿ ಒಂದು ಅದ್ಭುತವಾದಂಥ ವಾಕ್ಯವನ್ನು ನಾವು ನೋಡ್ತೇವೆ. ಪೌಲನು ರೋಮಾಪುರದವರಿಗೆ ಬರೀತಾ ಈ ಸಂಗತಿ, ಈ ವಾಕ್ಯವನ್ನು ಆತನು ಅವರ ಮಧ್ಯದಲ್ಲಿ ಹಂಚಿಕೊಳ್ತಾ ಇದ್ದಾನೆ. ರೋಮಾಪುರದವರು ಕ್ರಿಸ್ತನ ಸುವಾರ್ತೆ ನಿಮಿತ್ತ ಅನೇಕ ಕಷ್ಟಗಳಲ್ಲಿ, ಸಂಕಟಗಳಲ್ಲಿ, ಸಮಸ್ಯೆಗಳಲ್ಲಿ ಅವರು ಹಾದು ಹೋಗ್ತಿರುವಾಗ ಆಗ ಅವರನ್ನು ಬಲಪಡಿಸುತ್ತಾ ಆ ಕಷ್ಟಗಳ ಮಧ್ಯದಲ್ಲಿ ನಾವೆಂಥ ನಿರೀಕ್ಷೆ ಉಳ್ಳವರಾಗ ಅಥವಾ ಎಂಥ ತಿಳುವಳಿಕೆಯಿಂದ ಇರತಕ್ಕದ್ದು ಎಂಬುದಾಗಿ ಆ ಪೌಲನು ಅವರಿಗೆ ದೇವರ ಸತ್ಯವಾಕ್ಯವನ್ನು ತಿಳಿಯಪಡಿಸ್ತಾ ಇದ್ದಾನೆ. Praise the Lord. ನಾವು ಸಹ ನಮ್ಮ ಜೀವನದಲ್ಲಿ ನಾವು ಕಷ್ಟಗಳಲ್ಲಿ, ವಿರೋಧವಾದಂಥ ಪರಿಸ್ಥಿತಿಗಳಲ್ಲಿ ಅಥವಾ ಹೋರಾಟಗಳಲ್ಲಿ, ಕೊರತೆಗಳಲ್ಲಿ, ಏನೇ ಸಂಗತಿಗಳಲ್ಲಿ ನಾವು ಹೋಗ್ತಿರುವಾಗ ನಮಗೆ ದೇವರ ತಿಳುವಳಿಕೆ ಅಥವಾ ಆ ಪರಿಸ್ಥಿತಿ ವಿಷಯದಲ್ಲಿ ದೇವರು ಹೇಗೆ ನಡೆಸುತ್ತಾನೆ ಅಥವಾ ಏನು ಮಾಡುತ್ತಾನೆ ಎಂಬುವಂಥ ಆ ದೈವ ಜ್ಞಾನ ನಮಗೆ ಬಹಳ ಪ್ರಾಮುಖ್ಯ, ಬಹಳ ಪ್ರಾಮುಖ್ಯ.
Yes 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 yes
ನಾವು ಅನೇಕ ಸಾರಿ ಏನು ಮಾಡ್ತೇವೆ ಅಂದರೆ, ಮಾಮೂಲಾಗಿ ಪಾಸ್ಟರ್ ನಮ್ಮ ಮಧ್ಯದಲ್ಲಿದ್ದಾರೆ, ಮಾಮೂಲಾಗಿ ಕಷ್ಟಗಳಲ್ಲಿ, ಸಂಕಟಗಳಲ್ಲಿ ಅಥವಾ ಕೊರತೆಗಳಲ್ಲಿ, ಬೇರೆ ವಿರುದ್ಧವಾದ ಪರಿಸ್ಥಿತಿಗಳಲ್ಲಿ ಹೋಗುವಾಗ ನಾವು ಭಯಪಡ್ತೇವೆ, ಚಿಂತೆ ಮಾಡ್ತೇವೆ, ಯಾರಾದರೂ ಪ್ರಾರ್ಥನೆ ಮಾಡಲಿ ಅಂತ ಎದುರು ನೋಡ್ತೇವೆ, ಅಥವಾ ನಾವು ಪ್ರಾರ್ಥನೆ ಮಾಡ್ತೇವೆ, ದೇವರೇ ಸಹಾಯ ಮಾಡು, ಬಿಡಿಸು ಬಿಡಿಸು, ಹಾಗೆ ಮಾಡು ಹೀಗೆ ಮಾಡು ಎಂಬುದಾಗಿ ದೇವರಿಗೆ ನಾವು ಕೇಳಿಕೊಳ್ತಾ ಹೋಗುವಂಥವರಾಗಿರ್ತೇವೆ. ಬಟ್ ಅನೇಕ ಸಾರಿ ಹಿಂಗೆ ಹೋಗ್ತಿದ್ದಾಗೆ ಸಹ ಪರಿಸ್ಥಿತಿ ಏನು ಬದಲಾವಣೆ ಆದಾಗೆ ಕಾಣುವುದೇ ಇಲ್ಲ. ಬಟ್ ಆದರೆ ಇಲ್ಲಿ ನಾವು ನೋಡ್ತೇವೆ ದೇವರ ವಾಕ್ಯ ಏನು ಹೇಳ್ತೇವೆ ಅಲ್ಲಿ ನಾವು ನೋಡ್ತೇವೆ, ಅಂಥ ಪರಿಸ್ಥಿತಿಯಲ್ಲಿ ಹೋಗುವಾಗ ನಾವು ಏನಾಗಿರಬೇಕು ಅಂದರೆ ದೈವ ಜ್ಞಾನದಿಂದ ನಾವು ನಡೆದುಕೊಳ್ಳುವಂಥದ್ದು ಬಹಳ ಅಗತ್ಯ. ಇಲ್ಲಿ ಪೌಲನು ಅವ್ರಿಗೆ ಅದೇ ದೈವ ಜ್ಞಾನವನ್ನು ಅವರಿಗೆ ಕೊಡ್ತಾ ಇದ್ದಾನೆ. ಏನಂದರೆ, ಇದಲ್ಲದೆ ಆತನು ಹೇಳ್ತಿದ್ದಾನೆ, ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತದೆ ಎಂಬುದಾಗಿ. ಪೌಲನಿಗೆ ಗೊತ್ತಿರುವಂಥ ಸಂಗತಿ ಒಂದಿದೆ. ಪ್ರೈಸಲ ಪೌಲನಿಗೆ ಗೊತ್ತಿರುವಂಥ ಸಂಗತಿ ಇದೆ. ಅದು ಏನು ಗೊತ್ತದೆ ಅಥವಾ ಏನು ಜ್ಞಾನ ಇದೆ ಆತನಿಗೆ ಅಂದರೆ, ಆತನು ಹೇಳ್ತಿದ್ದಾನೆ, ನಾವು ದೇವರಿಂದ ಕರೆಯಲ್ಪಟ್ಟಿದ್ದೇವಾ, ನಾವು ದೇವರನ್ನು ನಂಬಿದ್ದೇವಾ, ದೇವರನ್ನು ಅಂಟಿಕೊಂಡಿದ್ದೇವಾ, ಖಂಡಿತವಾಗಿ ನಮ್ಮ ಹಿತಕ್ಕಾಗಿಯೇ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ.
Amen.
ಎಲ್ಲ ಕಾರ್ಯಗಳಂದರೆ ಈವನ್ ಕಷ್ಟಗಳು ಸಹ ನಮ್ಮ ಹಿತಕ್ಕಾಗಿ ಅನುಕೂಲವಾಗ್ತವೆ.
ಅಂದರೆ ಅವರ ಅವರ ಆವಾಗ ಹಾದಿ ಹೋಗ್ತಿರುವ ಕಷ್ಟಗಳು ಕೂಡ ಇದು ನಿಮಗೆ ಹಿತಕ್ಕಾಗಿ ಅನುಕೂಲವಾಗುವ.
ಎಸ್, ಹಾಂ, ಅನುಕೂಲವಾಗುತ್ತವೆ.
ಆಮೇನ್
ಅದಕ್ಕೆ ವಿಶ್ವಾಸಿ ಅಂದರೆ ದೇವರನ್ನು ನಂಬಿ ಜೀವಿಸ್ತಿರುವಂಥ ವ್ಯಕ್ತಿ, ದೇವರನ್ನೇ ದೃಷ್ಟಿಸಿರುವಂಥ ವ್ಯಕ್ತಿಗೆ ನಾವು ನೋಡ್ತೇವೆ, ಇವನ ಕಷ್ಟಗಳು ಸಹ ಅಹಿತ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಸಮಸ್ಯೆಗಳು ಸಹ ಅಹಿತ ಮಾಡಲಿಕ್ಕೆ ಸಾಧ್ಯವಿಲ್ಲ, ಯಾವ ಮನುಷ್ಯರ ದ್ವೇಷಗಳು, ಹೊಟ್ಟೆ ಕಿಚ್ಚುಗಳು ಸಹ ಅವರಿಗೆ ಅಹಿತವನ್ನು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ.
ಆಮೇನ್ ಆಮೇನ್.
ಯಾವ ಸರ್ಕಾರಗಳು, ಯಾವುದೇ ಸಂಗತಿಗಳು ಸಹ ಆ ದೇವರನ್ನು ನಂಬಿದ ವ್ಯಕ್ತಿಗಳಿಗೆ ಅಹಿತ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅಥವಾ ಇವತ್ತು ನಾವು ಹೋಗ್ತಿರುವ ಯಾವುದೇ ಸಂಗತಿಗಳಾಗಿರ್ಬೋದು, ಯಾವುದೇ ಕಷ್ಟಗಳಾಗಿರ್ಬೋದು, ಅವು ಸಹ ನಮ್ಗೆ ಅಹಿತ ಮಾಡಲಿಕ್ಕೆ ಸಾಧ್ಯವಿಲ್ಲಂತೆ. ಎಲ್ಲ ಕಾರ್ಯಗಳು ಎಲ್ಲ ಕಾರ್ಯಗಳು ನಮ್ಮ ಹಿತಕ್ಕಾಗಿ ಅನುಕೂಲವಾಗುತ್ತವೆ ಅಂತೇಳಿ ನಮಗೆ ಗೊತ್ತದೆ ಎಂಬುದಾಗಿ ಹೇಳ್ತಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಇದು ಈ ಈ ರೀತಿ ಈ ಸತ್ಯ ನಮಗೆ ಗೊತ್ತಿರುವಂಥದ್ದು ನಮ್ಮನ್ನು ಆ ಅಂಥ ಪರಿಸ್ಥಿತಿ ಮಧ್ಯದಲ್ಲಿ ಸಹ ಮನಃಶಾಂತಿಯಲ್ಲಿ ನಡೆಸ್ತೈತೆ, ಧೈರ್ಯದಲ್ಲಿ ನಡೆಸ್ತೈತೆ, ಸಂತೋಷವಾಗಿರುವಂತೆ ನಡೆಸ್ತೈತೆ ಮತ್ತು ನಿರೀಕ್ಷೆ ಉಳ್ಳವರಾಗಿ ಇರುವಂತೆ ನಡೆಸುವಂಥದ್ದಾಗಿರ್ತೈತೆ. ಆದ್ದರಿಂದ ಈ ಬೆಳಗಿನ ಸಮಯದಲ್ಲಿ ನಿಮ್ಮ ನೆನಪಿಗೆ ತರುವಂಥ ಸಂಗತಿ ಏನಂದರೆ, ಮೊದಲನೇ ಸಂಗತಿ, ನಾವೆಲ್ಲರೂ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟವರು. Praise the Lord. ಇದು ನಾವು ಮಾಡಿಕೊಂಡದ್ದಲ್ಲ, ನಮ್ಮನ್ನು ಕರೆದಾತನ ದೇವರಾಗಿದ್ದಾನೆ, ನಮ್ಮನ್ನು ಆರಿಸಿಕೊಂಡಾತನ ದೇವರಾಗಿದ್ದಾನೆ. ದೇವರು ನಮ್ಮೆಲ್ಲರನ್ನು ತನ್ನ ಸಂಕಲ್ಪದ ಮೇರೆಗೆ ಆರಿಸಿಕೊಳ್ಳಿ. ಅದು ಏನು ಸಂಕಲ್ಪ ಇರ್ಬೋದು?
ಒಳ್ಳೆ ಸಂಕಲ್ಪ.
ಆಮೆನ್. ಅದಕ್ಕೆ ಹಿತದ ಸಂಕಲ್ಪ ಆತನಿಗಿದೆ, ಆಯಿತಾ? ಎಲ್ಲವೂ ನಮ್ಗೆ ಅನುಕೂಲವಾಗಬೇಕೇ ನಮ್ಮ ಹಿತಕ್ಕಾಗಿ ಎಂಬುವಂಥ ಸಂಕಲ್ಪ ದೇವರು ನಮಗಾಗಿ ಮಾಡಿದ್ದಾನೆ. Praise the Lord.
Hallelujah.
ನಮಗೆ ಜಯವನ್ನೇ ಆತನು ಸಂಕಲ್ಪಿಸಿದ್ದಾನೆ, ಅಭಿವೃದ್ಧಿಯನ್ನೇ ಸಂಕಲ್ಪಿಸಿದ್ದಾನೆ, ಆತನ ಮಹಿಮೆಗಾಗಿ ನಾವು ಜೀವಿಸಬೇಕಂತಲೇ ಆತನು ಸಂಕಲ್ಪಿಸಿದ್ದಾನೆ. Praise the Lord. ಆ ಸಂಕಲ್ಪದ ಮೇರೆಗೆ ನೀವು ಈ ಕಾರ್ಯಕ್ರಮ ವೀಕ್ಷಿಸುವಂಥ ಪ್ರತಿಯೊಬ್ಬರು ನಾವು ಕರೆಯಲ್ಪಟ್ಟವರು ನಾವಾಗಿದ್ದೇವೆ. ಇದರ ಬಗ್ಗೆ ಚಿ ಆಲೋಚನೆ ಬೇಡ. ದೇವರು ನಮ್ಮನ್ನು ಆರಿಸಿಕೊಂಡದರಿಂದಲೇ ನೀವು ಈ ವಾಕ್ಯವನ್ನು ಕೇಳ್ತಾ ಇದ್ದೀರಾ. ನೀವು ಕರ್ತನಾದ ಯೇಸುವಿನಲ್ಲಿ ನಂಬಿಕೆ ಇಟ್ಟವರಾಗಿದ್ದೀರಾ. ಅದಕ್ಕೆ ನಾವೆಲ್ಲರೂ ಆತನ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟವರು. ಹಲ್ಲೆಲೂಯ. ಅಷ್ಟು ಮಾತ್ರವಲ್ಲ, ಆತನನ್ನು ಪ್ರೀತಿಸುವಂಥವ್ರು, ಆತನ ನಂಬಿದ್ದೇವೆ, ಆತನನ್ನು ನಾವು ದೃಷ್ಟಿಸ್ತಿದ್ದೇವೆ, ಆತನಿಂದ ಸಹಾಯವನ್ನು ಹೊಂದಬೇಕೆಂಬುದಾಗಿ ಬಯಸ್ತಾ ಇದ್ದೇವೆ. ಹಾಗಾದರೆ ನಮ್ಮ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗ್ತಾವಂತೆ.
Praise the Lord.
Praise the Lord. ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗ್ತವೆ. ನಾವು ನೋಡ್ತೇವೆ, ಇಲ್ಲಿ ದೇವರ ವಾಕ್ಯ ಹೇಳ್ತೈತೆ, ಯಾಕಂದರೆ ಹೇಗೆ ಅನುಕೂಲವಾಗ್ತೈತೆ, ಯಾಕೆ ಅನುಕೂಲವಾಗ್ತೈತೆ ಅಂತೇಳಿ ನನಗೆ ಗೊತ್ತದೆ ಅಂತ ಹೇಳ್ತಿದ್ದೇನೆ. ಇದು ಹಿಂಗೆ ಅನುಕೂಲವಾಗಲೇಬೇಕು, ಅದು ಹಾಗೇ ಆಗ್ತೈತೆ ಎಂಬುದಾಗಿ ನಾನು ಹೇಳ್ತಾ ಇದ್ದೇನೆ. ಅಂದರೆ ಯಾಕಂದರೆ ದೇವರ ವಾಕ್ಯವೇ.
ದೇವರು ತನ್ನ ಮಗನಿಗೆ ಅನೇಕ ಮಂದಿ ಸಹೋದರಿದ್ದು ಅವರಲ್ಲಿ ಆತನೇ ಹಿರಿಯವನಾಗಿರಬೇಕೆಂದು ಉದ್ದೇಶಿಸಿ ತಾನು ಯಾರನ್ನು ತನ್ನವರೆಂದು ಮೊದಲು ತಿಳ್ಕೊಂಡನೋ ಅವರನ್ನು ತನ್ನ ಮಗನ ಸ್ವಾರೂಪ್ಯ ಉಳ್ಳವರಾಗುವುದಕ್ಕೆ ಮೊದಲೇ ನೇಮಿಸಿದನು.
ಹ್ಞೂ ಹಾಂ ಹ್ಞೂ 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 Praise the Lord. ಹಾಂ
ಮತ್ತು ಯಾರನ್ನು ಮೊದಲು ನೇಮಿಸಿದನೋ ಅವರನ್ನು ಕರೆದನು, ಯಾರನ್ನು ಕರೆದನೋ ಅವರನ್ನು ನೀತಿವಂತರೆಂದು ನಿರ್ಣಯಿಸಿದನು, ಯಾರನ್ನು ನೀತಿವಂತರೆಂದು ನಿರ್ಣಯಿಸಿದನೋ ಅವರನ್ನು ಮಹಿಮಾ ಪದವಿಗೆ ಸೇರಿಸಿದನು.
ಹ್ಞೂ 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 Praise the Lord. ಎಲ್ಲವೂ ನಮಗೆ ಯಾಕೆ ಅನುಕೂಲವಾಗ್ತಾವಂದರೆ, ಆತನು ಮೊದಲಂತ ದೇವರ ವಾಕ್ಯ ಹೇಳ್ತೈತೆ, ಆತನು ತನ್ನ ಮಗನಿಗೆ ಅನೇಕ ಮಂದಿ ಸಹೋದರರಿದ್ದು ಅವರಲ್ಲಿ ಆತನೇ ಹಿರಿಯನಾಗಬೇಕೆಂದು ಉದ್ದೇಶಿಸಿ ತಾನು ಯಾರನ್ನು ತನ್ನವರೆಂದು ಮೊದಲು ತಿಳುಕೊಂಡನೋ ಅವರನ್ನು ಆತನು ತನ್ನ ಮಗನ ಅದಕ್ಕೆ ನೇಮಿಸಿದನು.
ಮಂದಿ ಸಹೋದರರಿದ್ದು ಆತನೇ ಹಿರಿಯನಾಗಿರಬೇಕು ಉದ್ದೇಶಿಸಿ ಅವರನ್ನು ತನ್ನವರೆಂದು ಮೊದಲು ತಿಳ್ಕೊಂಡನೋ ತನ್ನ ಮಗನ ಸ್ವಾರೂಪ್ಯ ಉಳ್ಳವರಾಗುವುದಕ್ಕೆ ಮೊದಲೇ ನೇಮಿಸಿದನು.
ನಮ್ಮನ್ನು ನೇಮಿಸಿದ್ದಾನಂತೆ. ಹೇಗಂದ್ರೆ ಮೊದಲು ತನ್ನವರೆಂದು ನಮ್ಮನ್ನು ತಿಳ್ಕೊಂಡಿದ್ದಾನಂತೆ. Praise the Lord.
Praise the Lord.
Hallelujah. ದೇವರೇ ನಮ್ಮನ್ನು ತನ್ನವರೆಂದು ತಿಳ್ಕೊಂಡಿದ್ದಾನೆ. ಹಲಲೂಯ. ಅದಕ್ಕೆ ಇವು ಕಾರ್ಯಕ್ರಮ ವೀಕ್ಷಿಸುವಂಥ ಪ್ರಿಯ ದೇವರ ಮಕ್ಕಳೇ, ನಿಮ್ಮನ್ನು ದೇವರು ತನ್ನವರೆಂದು ತಿಳ್ಕೊಂಡಿದ್ದಾನೆ. Praise the Lord. ನಾವು ಆತನವರಾಗಿದ್ದೇವೆ. ಎರಡನೇದಾಗಿ, ನಾವೆಲ್ಲರೂ ಆತನ ಮಗನ ಸ್ವಾರೂಪ್ಯವುಳ್ಳವರಾಗಿರುವಂತೆ ಮೊದಲೇ ನೇಮಿಸಿದ್ದಾನಂತೆ. ಇದರ ಅರ್ಥ ನಾವು ಅಂದುಕೊಳ್ತೇವೆ, ಯೇಸು ಕ್ರಿಸ್ತನು ಹೆಂಗೆ ಜೀವಿಸಿದನೋ ನಾವು ಹಂಗೆ ಜೀವಿಸಬೇಕಂತೇಳಿ ದೇವರು ಆರಿಸಿಕೊಂಡಿದ್ದಾನೆ ಎಂಬುದಾಗಿ. ಅದು ಸತ್ಯವೇ, ಅದಿಲ್ಲ ಎಂಬುದಾಗಲ್ಲ. ಮೊದಲನೇದಾಗಿ ಯೇಸು ಕ್ರಿಸ್ತನು ಹೇಗೆ ದೇವರ ಮಗನಾಗಿದ್ದಾನೋ ನಾವು ಸಹ ಆತನಂತೆ ಆತನಿಗೆ ಮಕ್ಕಳಾಗಬೇಕೆಂಬುದಾಗಿ ನಮ್ಮ ನೇಮಿಸಿದ್ದಾನೆ.
Amen.
ಇದು ಹೇಗೆ ಹೇಳ್ತಾರೆ ಸಿಸ್ಟರ್ ನೀವು ಅಂದರೆ, ಮೊದಲು ಬರೆಯಲ್ಪಟ್ಟಿದೆ, ಆ ದೇವರಂತೆ ತನ್ನ ಮಗನಿಗೆ ಅನೇಕ ಮಂದಿ ಸಹೋದರರಿದ್ದು ಅವರಲ್ಲಿ ಆತನೇ ಜ್ಯೇಷ್ಠನಾಗಿರಬೇಕೆಂಬುದಾಗಿ ಉದ್ದೇಶಿಸಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ತನ್ನ ಮಗನಿಗೆ ಅನೇಕ ಮಂದಿ ಸಹೋದರರಿರ್ಬೇಕಂದ್ರೆ ಆತನ ಮಗನಂತೆ ಇನ್ನೂ ಮಕ್ಕಳು ಆತನಿಗೆ ಬೇಕು.
Yes, yes, amen.
ಅದಕ್ಕೆ ಮಗನ ಸ್ವಾರೂಪ್ಯ ಉಳ್ಳವರಾಗಿರುವಂತೆ ನೇಮಿಸಿದನಂದರೆ ನಾವು ಮಕ್ಕಳಾಗುವಂತೆ ನೇಮಿಸಿರುವಂಥ ಆತನಾಗಿದ್ದಾನೆ. ನಾವು ದೇವರ ಮಕ್ಕಳಾಗುವಂತೆ ನೇಮಿಸಿರುವ ಆತನು, ಕರೆದಾತನು ಆತನಾಗಿದ್ದಾನೆ. ಹಲಲೂಯ. ಹೀಗೆ ನಮ್ಮನ್ನು ನೇಮಿಸಿದ್ದಾಗ ನಾವು ಪಾಪಿಗಳಾಗಿದ್ದೆವು. ಪ್ರೈಸಲ ನಮ್ಮನ್ನು ನಾವು ಪಾಪಿಗಳಾಗಿದ್ದೆವು. ಹಾಗಾದರೆ ನಾವು ದೇವರ ಮಕ್ಕಳಾಗೋದು ಹೇಗೆ? ಅದಕ್ಕೆ ಅಲ್ಲಿ ಬರೆಯಲ್ಪಟ್ಟಿದೆ, ಯಾರನ್ನು ನೇಮಿಸಿದನು, ಮೊದಲು ನೇಮಿಸಿದನು ಅವರನ್ನು ಆತನು ಕರೆದನು, ತನ್ನ ಮಕ್ಕಳಾಗುವಂತೆ ಅವರನ್ನು ಕರೆದನು. ಯಾರಾದರೆ ಆತನ ಕರೆದನೋ ಅವರನ್ನು ನೀತಿವಂತರೆಂದು ಆತನೇ ನಿರ್ಣಯ ಮಾಡಿದ್ದಾನಂತೆ. Praise the Lord. ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಮಾಡಿರುವಂಥ ಆ ಬಲಿಯಾಗದ ಮೂಲಕ ಆತನ ರಕ್ತ ಸುರಿಸಿ ಆತನ ಪ್ರಾಣ ಕೊಟ್ಟು ಎದ್ದು ಬಂದಂಥ ಅದ್ಭುತವಾದ ಆ ಪವಿತ್ರವಾದ ಕಾರ್ಯದಿಂದ ಆತನು ಯಾರನ್ನು ತನ್ನವರೆಂದು ತಿಳ್ಕೊಂಡನೋ, ಯಾರನ್ನು ತನ್ನ ಮಕ್ಕಳಾಗಬೇಕೆಂಬುದಾಗಿ ನೇಮಿಸಿದನೋ, ಯಾರನ್ನು ಅದಕ್ಕಾಗಿ ಕರೆದನೋ ಅವರನ್ನು ನೀತಿವಂತರೆಂದು ಯೇಸು ಕ್ರಿಸ್ತನಲ್ಲಿ ನಂಬಿಕೆಯ ಮೂಲಕ ಆತನು ನಿರ್ಣಯಿಸಿದನು ಎಂಬುದಾಗಿ.
Amen.
Praise the Lord. ಅದಕ್ಕೆ ನಾವು ತನ್ ದೇವರನ್ನವರು ನಾವಾಗಿದ್ದೇವೆ, ಆತನ ಮಕ್ಕಳಾಗುವುದಕ್ಕೆ ಕರೆಯಲ್ಪಟ್ಟವರಾಗಿದ್ದೇವೆ. ಈಗ ಮಕ್ಕಳಾಗುವಂತೆ ನಾವು ನೀತಿ ಒಂದು ದೇವರ ನೀತಿಯನ್ನು ಹೊಂದುವಂತೆ ದೇವರೇ ಮಾಡಿರುವಂಥ ಆತನು ಆಗಿದ್ದಾನೆ. ಮ
ಅದಕ್ಕೆ ಬೈಬಲ್ ವಾಕ್ಯ ಹೇಳ್ತದೆ, ನೀತಿ ಎಂಬ ವರ ಅಂತ ಹೇಳ್ತದೆ.
ಎಸ್
ಯಾರಾದರೂ ಯೇಸು ಸ್ವಾಮಿನ ಅಂಗೀಕಾರ ಮಾಡಿದಾರೋ ನೀತಿ ಎಂಬುವಂಥದ್ದು ಆ ದೇವರು ವರವಾಗಿ ಕೊಟ್ಟಿದ್ದಾನೆ.
ಕೊಟ್ಟಿದ್ದಾನೆ.
ಹಾಂ,
ನೀತಿ ಎಂಬುದು ನಮ್ಮ ಸಾಧನೆ ಅಲ್ಲ. ಇಲ್ಲಿ ನೀತಿ ಎಂಬುದು ದೇವರ ನಿರ್ಣಯ ಎಂಬುದಾಗಿ, ದೇವರ ನಿರ್ಣಯ ಎಂಬುದಾಗಿ.
ಆಮೇನ್, ಆಮೇನ್.
ಅದಕ್ಕೆ ದೇವರು ಯಾರನ್ನು ನೀತಿವಂತರೆಂದು ನಿರ್ಣಯಿಸಿದನು? ದೇವರ ಆತನು ಮಾಡಿದ ಪಾಪ ವಿಮೋಚನೆಯ ಮೂಲಕ, ನಮ್ಮ ನಂಬಿಕೆಯ ಮೂಲಕ ದೇವರು ನಮ್ಮನ್ನು ನೀತಿವಂತರೆಂದು ನಿರ್ಣಯಿಸಿದ್ದಾನೆ ಎಂಬುದಾಗಿ ರೋಮ ಮೂರು ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಹೇಳುವಂಥದ್ದಾಗಿರ್ತದೆ.
ನಿರ್ಣಯಿಸಿದನು,
ಅದಕ್ಕೆ ನಾವು ನೀತಿವಂತರಿಂದ ನಿರ್ಣಯಿಸಲ್ಪಟ್ಟವರು. ಮತ್ತು ಕಡೆಯದಾಗಿ ನಾವು ನೋಡ್ತೇವೆ, ಯಾರನ್ನು ನೀತಿವಂತರಿಂದ ನಿರ್ಣಯಿಸಿದನೋ ಅವರನ್ನು ಮಹಿಮಾ ಪದವಿಗೆ ಆತನು ಸೇರಿಸಿದನು ಎಂಬುದಾಗಿ.
ಅವರನ್ನು ಮಹಿಮಾ ಪದವಿಗೆ ಸೇರಿಸಿದನು. ಆಮೇನ್, ಆಮೇನ್.
Praise the Lord.
Praise the Lord.
ಆದ್ದರಿಂದ ನಮಗೆಲ್ಲ ಕಾರ್ಯಗಳ ಅನುಕೂಲ, ನಮಗೆ ಕೆಟ್ಟದಾಗ್ತೈತ ಕೆಟ್ಟದಾಗ್ತೈತೋ ಸೋಲಾಗ್ತೈತೋ ಏನಾಗ್ತೈತೋ ಗೊತ್ತಿಲ್ಲ, ಇಂಥ ಗೊಂದಲದಲ್ಲೇ ನಾವು ಅನೇಕ ಸಾರಿ ಕಳೀತೇವೆ. ಬಟ್ ನಮ್ಮ ಕರೆಯನ್ನು, ಅದಕ್ಕೆ ದೇವರ ವಾಕ್ಯ ಹೇಳ್ತೈತೆ, ದೇವರು ಕರೆದದ್ದನ್ನು ದೇವರು ನಿಮ್ಮನ್ನು ಆದುಕೊಂಡದ್ದನ್ನು ನೀವು ಯಾವಾಗಲೂ ದೃಢಪಡಿಸಿಕೊಳ್ಳಿರಿ ಎಂಬುದಾಗಿ.
ಆರಿಸಿಕೊಂಡ ಆಮೇನ್.
ದೃಢಪಡಿಸಿಕೊಳ್ಳುವುದಕ್ಕೆ ಮತ್ತಷ್ಟು ಪ್ರಯಾಸ. ಯಾವಾಗಲೂ ಏನನ್ನು ದೃಢಪಡಿಸಿಕೊಳ್ಬೇಕಾದ್ರೆ, ನಾನು ಕರೆಯಲ್ಪಟ್ಟವನು, ನಾನು ದೇವರಿಂದ ಆರಿಸಲ್ಪಟ್ಟವನು. ದೇವರ ವಾಕ್ಯ ಹೇಳ್ತೈತೆ ಎಫೆಸಿ ಪತ್ರಿಕೆ ಒಂದು ನಾಲ್ಕರಲ್ಲಿ, ದೇವರು ಜಗತ್ತುತ್ಪತ್ತಿಗೆ ಮೊದಲೇ ನಮ್ಮನ್ನು ಆರಿಸಿಕೊಂಡನು ಎಂಬುದಾಗಿ. ಯೇಸು ಸ್ವಾಮಿ ಹೇಳ್ತಾರೆ, ನೀವು ನನ್ನನ್ನು ಆರಿಸಿ ತೆಗೆದುಕೊಳ್ಳಲಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನು ಎಂಬುದಾಗಿ. ಅದಕ್ಕೆ ನಾವೆಲ್ಲರೂ ಆರಿಸಲ್ಪಟ್ಟವರಾಗಿದ್ದೇವೆ. ನಾವು ನೋಡ್ತೇವೆ, ನಮ್ಮ ಆಯ್ಕೆ ಆತನದ್ದಾಗಿದೆ. ನಾವು ಆರಿಸಲ್ಪಟ್ಟವರಾದದರಿಂದ ನಮ್ಮ ಜೀವನದಲ್ಲಿ ನಾವು ನೋಡ್ತೇವೆ ಎಲ್ಲ ನಾವು ಇದನ್ನು ಯಾವಾಗಲೂ ದೃಢಪಡಿಸ್ಕೊಳ್ಬೇಕು. ನಾನು ದೇವರಿಂದ ಆರಿಸಲು ಆರಿಸಲ್ಪಡದಿದ್ದರೆ ನೀನು ಆತನ ನಾಮವನ್ನು ನಂಬ್ತಾ ಇರಲಿಲ್ಲ, ಆತನ ನಾಮವನ್ನು ಇವತ್ತು ಉಚ್ಚರಿಸ್ತಾ ಇರಲಿಲ್ಲ, ಈ ವಾಕ್ಯವನ್ನು ನೀನು ಕೇಳುವುದಕ್ಕೆ ಟಿ ವಿಯನ್ನು ಆನ್ ಮಾಡ್ತಾನೆ ಇರಲಿಲ್ಲ, ಈ ಚಾನಲ್ ಹತ್ರ ನೀನು ನಿಂತುಕೊಳ್ತಾನೆ ಇರಲಿಲ್ಲ. ನೀನು ಆರಿಸಲ್ಪಟ್ಟಂಥ ವ್ಯಕ್ತಿಯಾಗಿದೆಯಾ, ಇದನ್ನು ದೃಢಪಡಿಸಿಕೊ. ನೀನು ಕರೆಯಲ್ಪಟ್ಟ ವ್ಯಕ್ತಿಯಾಗಿದೆಯಾ, ಏನಂತ ಏನಕ್ಕೆ? ದೇವರ ಮಗನಾಗುವಂತೆ. ಮಗನು ಅಂದ್ರೇ ಜಯ, ಜಯಕ್ಕಾಗಿ ಕರೆಯಲ್ಪಟ್ಟವನು, ದೇವರ ಸ್ವಾಸ್ಥ್ಯವನ್ನು ಅನುಭವಿಸುವುದಕ್ಕೆ ಕರೆಯಲ್ಪಟ್ಟವರು. ಆದ್ದರಿಂದ ಇದನ್ನು ದೃಢಪಡಿಸಿಕೊಳ್ಬೇಕು. ನಾನು ಮಗನು, ನಾನು ಆರಿಸಲ್ಪಟ್ಟವನು, ನಾನು ಕರೆಯಲ್ಪಟ್ಟವನು ಅಂತ ನೀನು ದೃಢಪಡಿಸ್ಕೊಂಡ್ರೆ ನಿನಗೆ ಗೊತ್ತಾಗ್ತೈತೆ ಎಲ್ ಯಾವ ಕಾರ್ಯಗಳು ಸಹ ನನಗೆ ಅಹಿತವನ್ನು ಉಂಟು ಮಾಡಲಿಕ್ಕೆ ಸಾಧ್ಯವಿಲ್ಲ. ನಾನಿವತ್ತು ಹಾದು ಹೋಗುವಂಥ ಪ್ರತಿ ಸಂಗತಿ ನನ್ನ ಹಿತಕ್ಕಾಗಿ ಅನುಕೂಲವಾಗುತ್ತದೆ ಎಂಬುದಾಗಿ.
ಆಮೇನ್.
ಅದಕ್ಕೆ ಈ ದಿನ ನೀನು ಯಾವ ಪರಿಸ್ಥಿತಿಯಲ್ಲಿ ಹೋಗ್ತೀರೋ ಉಲ್ಲಾಸ ತಂದುಕೋ, ಪ್ರತಿ ಕಾರ್ಯ ನನ್ನ ಹಿತಕ್ಕಾಗಿ ಅನುಕೂಲವಾಗ್ತೈತೆ.
ಆಮೇನ್.
ಉದಾಹರಣೆ, ಯೋಸೇಫನ ಜೀವನದಲ್ಲಿ ಎಲ್ಲ ಅನನುಕೂಲತೆಗಳು ಉಂಟಾದವು, ಬಟ್ ಎಲ್ಲವೂ ಸಹ ಅವನ ಹಿತಕ್ಕಾಗಿ ಅನುಕೂಲವಾದ ಹಾಗೆ ನೋಡ್ತೇವೆ. ಹಾಗೆ ನಮ್ಮ ಜೀವನದಲ್ಲಿ ಸಹ ಎಲ್ಲ ಕಾರ್ಯಗಳು ನಮ್ಮ ಹಿತಕ್ಕಾಗಿ ಅನುಕೂಲವಾಗುವಂಥದ್ದಾಗಿರ್ತೈತೆ. ಹಲ್ಲೆಲೂಯ. ಪಾಸ್ಟರ್ ಇದ್ದಾರೆ, ಒಂದು ಮಾತು ಮಾತಾಡಿ ಅವರು ಪ್ರಾರ್ಥನೆ ಮಾಡುವಂಥವರಾಗಿರ್ತಾರೆ.
ಪ್ರೀತಿಯಾದ ದೇವರ ಮಕ್ಕಳಲ್ಲಿ ಪೌಲನು ಹೇಳ್ತಾನೆ, ನನಗೆ ಗೊತ್ತದೆ. ಅದಕ್ಕೆ ಯಾವ ಕಷ್ಟಗಳಲ್ಲಿ ಕೂಡ ಪೌಲನು ಕುಗ್ಗಿ ಹೋಗಲಿಲ್ಲ. ಅದಕ್ಕೆ ಪೌಲನು ಹೇಳ್ತಾನೆ, ಯಾವಾಗಲೂ ಸಂತೋಷಿಸಿರಿ. ಸೊ మీరు ಯಾಕೋಬನ ಪತ್ರಿಕೆಯಲ್ಲಿ ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಹೋಗ್ತಿರುವಾಗ ಅದು ಮಹಾ ಕೇವಲ ಮಹಾ ಸಂತೋಷವೆಂದು ಎಣಿಸಿಕೊಳ್ಳ್ರಿ ಎಂಬುದಾಗಿ.
ಕೇವಲ Amen.
ಯಾಕಂದರೆ ಯಾವ ಕಷ್ಟಗಳು ನಮ್ಮನ್ನು ಕುಗ್ಗಿಸ್ಲಿಕ್ಕೆ ಆಗೋದಿಲ್ಲ. ನೀನು ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟಿದ್ದೀಗಿ. ಮಹಿಮಾ ಪದವಿಯಲ್ಲಿ ಇರುವಂಥ ವ್ಯಕ್ತಿಗಳಿಗೆ ಯಾವುದು ವಿರೋಧವಾಗಿ ಬಂದರೂ ಅದೇನಾಗಬೇಕು? ಅನುಕೂಲವಾಗಲೇಬೇಕು. ಅದಕ್ಕೆ ಈ ದಿನ ಸ್ವಲ್ಪ ಕಾಲ ಕಷ್ಟಗಳನ್ನು ಅನುಭವಿಸ್ತಿದ್ದೀಗ, ಭಯಪಡಬೇಡ, ತಿಳ್ಕೊ, ಅರಿಕೆ ಮಾಡು, ಇದೆಲ್ಲ ನನ್ನ ಹಿತಕ್ಕಾಗಿ ಎಂಬುದಾಗಿ ನನಗೆ ಗೊತ್ತದೆ, ನನಗೆ ಗೊತ್ತದೆ.
Yes.
ಈ ಇವಾಗ ನೀನು ತಿರಸ್ಕರಿಸಲ್ಪಟ್ಟಿರ್ಬೋದು, ಕೆಲವು ಸಾತಿ ಕೆಲವು ಕೆಲವು ಕಳ್ಕೊಂಡಿರ್ಬೋದು, ಇದು ನನ್ನ ಹಿತಕ್ಕಾಗಿ ಅಂತ ತಿಳಿದುಕೊಂಡು ದೇವರನ್ನ ಸ್ತೋತ್ರ ಮಾಡು.
Yes. Amen. Yes.
ದೇವರ ಅದ್ಭುತವಾದ ಕೃಪೆಯನ್ನು ನೀವು ಅನುಭವಿಸ್ತೀಯ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪ್ರೀತಿಯುಳ್ಳ ಪರಲೋಕದ ತಂದೆ ಆದ ದೇವರೇ, ಈ ಮುಂಜಾನೆ ಮುತ್ತು ಎಂಬ ಈ ಅದ್ಭುತವಾದ ಕಾರ್ಯಕ್ರಮಕ್ಕಾಗಿ ಸ್ತೋತ್ರ. ಈ ಮುಂಜಾನೆ ಸಮಯದಲ್ಲಿಯೇ ಪ್ರತಿ ಎದ್ದೋಳ್ತಿರುವಾಗಲೇ, ಅವರು ಟಿ ವಿ ಆನ್ ಮಾಡ್ತಿರುವಾಗಲೇ ಅವರ ಹೃದಯಗಳನ್ನು ಆಧರಿಸಿ ಬಲಪಡಿಸಿ ನಡೆಸುವ ಕರ್ತನು ನೀನಾಗಿದ್ದಕ್ಕಾಗಿ ಸ್ತೋತ್ರ ಮಾಡ್ತೇನೆ ಸ್ವಾಮಿ. ಯಾರು ಕುಗ್ಗಿ ಹೋಗ್ತಿದ್ದಾರೋ ಅವರು ನಿನ್ನ ನಿನ್ನ ವಾಕ್ಯದ ಮೂಲಕ ಬಲಪಡಿಸಬೇಕೆಂಬುದಾಗಿ ಬೇಡಿಕೊಳ್ತಾ ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ ಪ್ರೀತಿಯುಳ್ಳ ಪರಲೋಕದ ತಂದೆಯೇ, ಪ್ರೀತಿಯಾದ ವೀಕ್ಷಕರೇ, ನಮ್ಮ ಈ ಮುಂಜಾನೆ ಮುತ್ತು ಕಾರ್ಯಕ್ರಮವನ್ನು ವೀಕ್ಷಿಸ್ತಿರುವಂಥ ನಿಮ್ಮೆಲ್ಲರಿಗೂ ನಾನು ವಂದನೆಗಳು ತಿಳಿಸ್ತೇನೆ.
ಆಮೇನ್.
ಚೆನ್ನಾಗಿ ತಿಳ್ಕೊಳ್ರಿ, ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸಿರುವವರ, ಆತನಲ್ಲಿ ನಂಬಿಕೆ ಇಟ್ಟಿರುವವರ ಎಲ್ಲ ಇರು ಇಟ್ಟಿರುವ ನಮಗೆ ಎಲ್ಲ ಕಾರ್ಯಗಳು ಏನಾಗ್ತವೆ, ಅನುಕೂಲವಾಗ್ತವೆ ಎಂಬುದಾಗಿ ತಿಳಿದು ನಿಮ್ಮ ಜೀವನದಲ್ಲಿ ಮುಂದಕ್ಕೆ ಹೋಗ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Praise the Lord.
Praise the Lord.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.